ಕೋಲಾರದಲ್ಲಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪ್ರಚಾರ ಸಭೆಯನ್ನ ನಡೆಸಿದ್ರು. ಶ್ರೀನಿವಾಸಪುರದ ಮಾರುತಿ ಕಲ್ಯಾಣ ಮಂಟಪದಲ್ಲಿ ಆಯೋಜನೆಗೊಂಡಂತಹ ಪ್ರಚಾರದ ಸಭೆ, ಮೈತ್ರಿ ನಾಯಕರು ಕಾರ್ಯಕರ್ತರು ಪ್ರಚಾರ ಸಭೆಯಲ್ಲಿ ಭಾಗಿಯಾದರು. ಜೆಡಿಎಸ್ ಶಾಸಕ ವೆಂಕಟಶಿವರೆಡ್ಡಿ ನೇತೃತ್ವದಲ್ಲಿ ನಡೆದಂತಹ ಪ್ರಚಾರ ಸಭೆ, ಜೆಡಿಎಸ್ ಶಾಸಕರು ಸೇರಿದಂತೆ ಮೈತ್ರಿ ನಾಯಕರು ಈ ಸಭೆಯಲ್ಲಿ ಭಾಗಿಯಾಗಿದ್ರು.
ಇವತ್ತು ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಎನ್ ಡಿ ಎ ಅಭ್ಯರ್ಥಿಯಾಗಿ ಇವತ್ತು ಬಿಂಬಿಸಿರುವ ನಮ್ಮ ಮಲ್ಲೇಶ್ ಬಾಬು ಅವರು ಬೇರೆ ಯಾರೂ ಅಲ್ಲ, ನಮ್ಮ ತಾಲ್ಲೂಕಿನ ಮೊಮ್ಮಗ, ನಮ್ಮ ತಾಲ್ಲೂಕಿನ ಮೊಮ್ಮಗ ಮುದುಮುಡುಗು ಅವರ ಅವರ ಅಮ್ಮನ ನೇಟಿವ್ ಪ್ಲೇಸು. ಸೊ ದಯಮಾಡಿ ಇದನ್ನು ಜ್ಞಾಪಕ ಇಟ್ಕೋಬೇಕು. ಇಂಥ ಒಂದು ಅಭ್ಯರ್ಥಿ ಸಿಗೋದು ಭಾರಿ ಕಷ್ಟ. ಅವರಮ್ಮ ಎರಡು ಸಾರಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದರು, ಒಂದು ಸಾರಿ ಜಿಲ್ಲಾ ಪಂಚಾಯತ್ ಚೇರ್ಮನ್ ಪ್ರೆಸಿಡೆಂಟ್ ಆಗಿದ್ದರು. ಪಾರ್ಲಿಮೆಂಟ್ ಚುನಾವಣೆ ನಿಂತು ಕೆಲವೇ ಕೆಲವೇ ಓಟುಗಳಿಂದ ಅಂತರದಿಂದ ಸೋತಿದ್ರು. ಇವತ್ತು ಅವ್ರ ತಂದೆ ಸಿ ಮುನುಸ್ವಾಮಿಯವರು ಒಂದು ದಿಟ್ಟ I A S ಅಧಿಕಾರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.